ಎಲ್ಲರಿಗೂ ನಮಸ್ಕಾರ. ಇದು ಮೀಡಿಯಾ ವಾಚ್, ನಾನು Shashidhar Bhat. ಎರಡು ದಿನಗಳ ಹಿಂದೆ ನಾನು ಮತ್ತೆ ಟಿ ವಿ ಬರ ಪರದೆಯ ಮೇಲೆ ಬರೋ ಮಾತನ್ನು ಆಡಿದೆ. ಮತ್ತೆ ಒಂದು ಹೊಸ ಸಾಹಸಕ್ಕೆ ನಾನು ಕೈ ಹಾಕಿದ್ದೀನಿ ಅನ್ನುವ ಮಾತನ್ನು ಹೇಳಿದೆ. ಇದಕ್ಕೆ ನೀವೆಲ್ಲ ನೀಡಿದ ಪ್ರತಿಕ್ರಿಯೆ ನನ್ನ ಹೃದಯ ತುಂಬಿ ಬರುವಂತೆ ಮಾಡಿದೆ. ನನ್ನ ಒಂದೊಂದು ಸ್ಟೇಟಸ್ ಅಪ್ಡೇಟಿಗೂ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾನ್ನೂರಕ್ಕೂ ನಾನ್ನೂರು ಐನೂರು ಜನ ಪ್ರತಿಕ್ರಿಯೆ ನೀಡಿದ್ದೀರಿ. ವೈಯಕ್ತಿಕವಾಗಿ ದೂರವಾಣಿ ಕರೆ ಮಾಡಿ ಪ್ರೀತಿಯನ್ನು ವ್ಯಕ್ತಪಡಿಸಿದ್ದೀರಿ. ನಿಮ್ಮ ಈ ಪ್ರೀತಿಗೆ, ಗೌರವಕ್ಕೆ ನಾನೆಷ್ಟು ಅರ್ಹ ಅನ್ನುವುದು ನನಗೆ ಅನುಮಾನ ಇದೆ. ನಾನು ಹೊಸ ಕನಸುಗಳೊಂದಿಗೆ ಹೊರಟಾಗ ನೀವು ನನ್ನ ಜೊತೆಗೆ ನಿಂತಿದ್ದೀರಲ್ಲ, ನಿಮಗೆ ನಾನು ಕೃತಜ್ಞ ಆಗಿದ್ದೇನೆ. ಇದರ ಜೊತೆ ಕೆಲವರು ಪ್ರಶ್ನೆಗಳನ್ನು ಕೇಳಿದ್ದಾರೆ, ಕೇಳಬೇಕು. ಕೆಲವರು ನನ್ನನ್ನು ಬೈದಿದ್ದಾರೆ, ಬೈಬೇಕು. ಹೀಗೆ ಪ್ರಶ್ನೆಗಳನ್ನು ಕೇಳುವ ಮೂಲಕನೇ ನಾನೇನು ಅಂತ ಅವ್ರಿಗೆ ಕನ್ವಿನ್ಸ್ ಮಾಡೋದಕ್ಕೆ ನನಗೆ ಒಂದು ಅವಕಾಶ ಸಿಗುತ್ತೆ. ಅವರು ನನ್ನನ್ನು ಬೈದರೂ ನನಗೆ ಸಂತೋಷ ಯಾಕಾಗತ್ತೆ ಅಂದರೆ, ಇಲ್ಲಿ ಯಾರು ನಿಮ್ಮನ್ನು ಬೈಯುವವರಿದ್ದಾರೋ ನಿಮ್ಮನ್ನು ಪ್ರೀತಿಸುವವರು ಇದ್ದಾರೆ ಅಂತ ಅರ್ಥ. ಎಲ್ಲರೂ ನಿಮ್ಮನ್ನು ಒಪ್ಪಿಕೋತ ಒಪ್ಪಿಕೊಳ್ತಾರೆ ಅಂತಂದರೆ ನಿಮಗೆ ಒಂದು ಸ್ಟ್ಯಾಂಡ್ ಇಲ್ಲ ಅಂತ ಅರ್ಥ. ಆದ್ದರಿಂದ ನನ್ನನ್ನು ಒಪ್ಪಿಕೊಳ್ಳುವವರಿದ್ದಾರೆ ಅನ್ನೋ ಸಂತೋಷ ಇದೆಯಲ್ಲ, ಅದು ನನ್ನನ್ನು ಟೀಕಿಸುವವರ ಮೂಲಕ ನಾನು ಕಂಡುಕೊಂಡಿದ್ದು. ಅವರೆಲ್ಲ ಕೇಳಿದ ಒಂದು ಪ್ರಶ್ನೆ, ಏ ಭಟ ದುಡ್ಡು ಎಲ್ಲಿಂದ ತರ್ತೀಯೋ, ಯಾರಿಂದ ತರ್ತೀಯ, ಗಂಜಿ ಗಿರಾಕಿ ನನ್ನ ಮಗನೇ, ಅದೇ ತಾನೇ ಇಟಲಿ ಅವ್ರ ದುಡ್ಡು ಇವ್ರ ದುಡ್ಡು, ಇಂತಹ ಮಾತುಗಳನ್ನೆಲ್ಲ ಭಾಳ ಜನ ಆಡಿದ್ದಾರೆ. ನಾನು ನನ್ನ ತತ್ವ ಮತ್ತು ಸಿದ್ಧಾಂತವನ್ನು ಯಾರು ನಂಬುತ್ತಾರೋ ಅವರಿಂದ ನಾನು ಹಣ ತೆಗೆದುಕೋತೇನೆ. ಹಾಗೆ ನಂಬುವವರು ಯಾರು ಬೇಕಾದರೂ ಹಣ ಕೊಡ್ಬೋದು. ನಾನು ಪ್ರತಿಯೊಂದು ಪೈಸೆಗೂ ಲೆಕ್ಕ ಇಡ್ತೀನಿ. ಸೊ ನನ್ನ ತತ್ವ ನಂಬ ಸಿದ್ಧಾಂತವನ್ನು ಒಪ್ಪುವವರು, ಒಂದು ಆರೋಗ್ಯಪೂರ್ಣವಾದ ಸಮಾಜವನ್ನು ಬಯಸುವವರು, ಇವತ್ತಿನ ಮಾಧ್ಯಮ ಜಗತ್ತಿನಲ್ಲಿ ಒಂದು ಹೊಸ ವಾಹಿನಿ ಬೇಕು ಅಂತ ಇಷ್ಟಪಡುವವರು ಯಾರು ಬೇಕಾದರೂ ನನ್ನ ಜೊತೆ ಕೈ ಜೋಡಿಸ್ಬೋದು ಅಂತ ನಾನು ಹೇಳಿದ್ದು ಇದೇ ಅರ್ಥದಲ್ಲಿ. ಭಾಳಷ್ಟು ಜನ ಮೆಸೇಜ್ಗಳನ್ನ ಹಾಕಿದ್ದಾರೆ, ನಿಮ್ಮ ಫೋನ್ ನಂಬರನ್ನು ಕೊಡಿ ನಮಗೆ, ನಾವು ನಮ್ಮ ಕೈಲಾದ ಸಹಾಯ ಮಾಡ್ತೀವಿ. ಇದಕ್ಕಿಂತ ಸಂತೋಷ ಏನಿದೆ? ಜನರ ನಡುವಿಂದ ಬರ್ತಾ ಜನರಿಂದ ಒಂದು ಸಹಾಯ ಪಡೆದು ಒಂದು ವಾಹಿನಿಯನ್ನು ಕಟ್ಟುವುದಿದೆಯಲ್ಲ, ಅದು ಬಹಳ ಸಂತೋಷದಾಯಕವಾದ್ದು. ಯಾಕೆ ಅಂತಂದರೆ ಅದು ನಿಮಗೆ ಶಕ್ತಿಯನ್ನು ಕೊಡುತ್ತೆ. ಯಾಕೆಂದರೆ ನಾನು ಎಲ್ಲ ಹಂತಗಳನ್ನು ದಾಟಿ ಬಂದಿದ್ದೀನಿ. ನಾವು ಎರಡು ಸಾವಿರದಲ್ಲಿ ನಾನು ಒಂದು ಈ ಮಾಧ್ಯಮಕ್ಕೆ, ದೃಶ್ಯ ಮಾಧ್ಯಮಕ್ಕೆ ಬಂದಾಗ ಜಿ ಮತ್ತು ಏಷ್ಯಾನೆಟ್ ಸೇರಿ ಒಂದು ಕಾವೇರಿ ವಾಹಿನಿ ಅಂತ ಮಾಡಿದ್ವಿ ಆ ಕಾಲದಲ್ಲಿ, ಎರಡು ಸಾವಿರ ಇಸ್ವಿ. ಸೊ ಆ ವಾಹಿನಿ ಭಾಳ ಕಾಲ ನಡೆದಿಲ್ಲ, ಯಾಕೆಂದರೆ ಜಿ ಮತ್ತು ಏಷ್ಯಾನೆಟ್ ನಡುವೆ ಜಗಳ ಬಂದದ್ದು. ಅದಾದ ಮೇಲೆ ನಾನು ಜಿ ಹಿಂದಿ ವಾಹಿನಿಯಲ್ಲಿ ಕೆಲಸ ಮಾಡಿದವನು ಬೆಂಗಳೂರು ಮುಖ್ಯಸ್ಥನಾಗಿ. ಎರಡು ಸಾವಿರದ ಐದರಲ್ಲಿ ಸುವರ್ಣ ಬಂದಾಗ, ಎಸ್, ಸುವರ್ಣ ನ್ಯೂಸ್ ಕಟ್ಟುವುದರಲ್ಲಿ ನನ್ನ ಪಾಲು ಇತ್ತು. ಮಿತಿಯ ಒಳಗಡೆ ಅಲ್ಲಿ ಕೆಲಸ ಮಾಡಿದ್ದೇನೆ. ಆದರೆ ಒಂದು ಸುವರ್ಣ ವಾಹಿನಿ ಕಟ್ಟುವಾಗಲೂ ಕೂಡ ಅದನ್ನು ಹೆಚ್ಚು ಜನಪರವಾಗಿ ಮಾಡೋದಕ್ಕೆ ಯತ್ನ ಮಾಡಿದ್ದೇನೆ. ಅದಾದ ನಂತರ ನನ್ನ ಪಯಣ ತಮಗೆಲ್ಲ ಗೊತ್ತು, ಸಮಯ ಟಿ ವಿ ಇರ್ಬೋದು, ಸುದ್ದಿ ಟಿ ವಿ ಇರ್ಬೋದು. ಸೊ ಈ ಸಂದರ್ಭದಲ್ಲಿ ದುಡ್ಡಿದ್ದವರು ದುಡ್ಡು ಹಾಕಿದ್ದಾರೆ, ಮಾಡಿದ್ದಾರೆ ವಾಹಿನಿಯನ್ನು. ಆದರೆ ಈಗ ನಾನು ಇದು ವಿಭಿನ್ನ ಮಾದರಿಯಲ್ಲಿ ಮುಂದುವರಿತಾ ಇದ್ದೇನೆ. ಯಾರು ಒಂದು ಮಾಧ್ಯಮ ಹೊಸದಾದ ಆರೋಗ್ಯಪೂರ್ಣವಾದ ಮಾಧ್ಯಮ ಬೇಕು ಅವರೆಲ್ಲ ನನ್ನ ಸಹೋದರರು, ಅವರೆಲ್ಲ ನನ್ನವರು. ಅವರು ಯಾವ ರೀತಿ ಬೇಕಾದರೂ ನನಗೆ ಸಹಾಯ ಮಾಡ್ಬೋದು, ಸುದ್ದಿ ಕೊಡುವುದರಿಂದ ಹಿಡಿದು ಪ್ರಾರಂಭ ಆಗಿ ಎಸ್ ಅದಕ್ಕೆ ಬೇಕಾದ ಸಂಪನ್ಮೂಲವನ್ನು ಒದಗಿಸುವವರೆಗೆ. ನಾನು ಯಾವುದನ್ನು ಮುಚ್ಚುಮರೆ ಮಾಡಲಾರೆ. ಈ ಬಾರಿ ವಾಹನ ವಾಹಿನಿ ಪ್ರಾರಂಭ ಆದ ತಕ್ಷಣ ಈ ವಾಹಿನಿಗೆ ಯಾರ್ಯಾರು ಹಣ ಕೊಟ್ಟಿದ್ದಾರೆ ಎನ್ನುವುದನ್ನು ಬಹಿರಂಗವಾಗಿ ಪ್ರಕಟ ಮಾಡ್ತೇನೆ. ನಮ್ಮ ವಾಹಿನಿ ಬಂದ ಮೊದಲನೇ ದಿನವೇ ನಾನು ಬಂದು ತಮ್ಮ ಜೊತೆ ಮಾತನಾಡ್ತಾ, ಅವರು ಹತ್ತು ರೂಪಾಯಿ ಕೊಡಲಿ, ಐವತ್ತು ರೂಪಾಯಿ ಕೊಡಲಿ, ನೂರು ರೂಪಾಯಿ ಕೊಡಲಿ, ಸಾವಿರ ರೂಪಾಯಿ ಕೊಡಲಿ, ಎಷ್ಟೇ ಕೊಡಲಿ, ಆ ಒಂದು ಲೆಕ್ಕಾಚಾರವನ್ನು ಸರಿಯಾಗಿ ಇಟ್ಟು ತಮ್ಮ ಮುಂದೆ ಪ್ರಸ್ತುತಪಡಿಸ್ತೀನಿ. ಇಂಥವರು ಇಂತಿಷ್ಟು ಹಣವನ್ನು ನನಗೆ ಈ ವಾಹಿನಿ ಪ್ರಾರಂಭ ಮಾಡೋದಕ್ಕೆ ಕೊಟ್ಟಿದ್ದಾರೆ ಅಂತ. ಆವಾಗ ಇದು ಇಟಲಿಯವರು ದುಡ್ಡು ಕೊಟ್ಟರೋ, ಇನ್ಯಾರು ದುಡ್ಡು ಕೊಟ್ಟರೋ, ಕಾಂಗ್ರೆಸ್ನವ್ರು ಕೊಟ್ಟರೋ, ಮತ್ತೊಬ್ಬರು ಕೊಟ್ಟರೋ ನಿಮಗೆ ಗೊತ್ತಾಗುತ್ತೆ. ಅಥವಾ ಸಾಮಾನ್ಯ ಜನರಿಂದ ನಾನು ದುಡ್ಡು ತೆಗೆದುಕೊಂಡು ಕಟ್ತಾ ಇದ್ದೀನೋ ಅಂತ. ನಾನು ನಿಮಗೆ ಅದಕ್ಕೆ ಹೇಳಿದ್ದು, ನನ್ನ ತತ್ವ ಮತ್ತು ಸಿದ್ಧಾಂತ ನಂಬುವವರು ಯಾರು ಬೇಕಾದರೂ ದುಡ್ಡನ್ನು ಹಾಕಬಹುದು. ಆರೋಗ್ಯಪೂರ್ಣ ಸಮಾಜಕ್ಕಾಗಿ ಮಾಡೋದಕ್ಕೆ ಹೊರಟಿದ್ದು ಅಂತ ಭಾಳ ಸ್ಪಷ್ಟವಾಗಿ ಈ ವಾಹಿನಿ ಮೂಲಕ ಕೆಲವರು ಬಟ್ಟ ದುಡ್ಡು ಮಾಡೋದಕ್ಕೆ ಮಾಡಿದ್ದಾನೆ ಅಂತ ನನ್ನ ಪ್ರತಿಯೊಂದು ವಿವರವನ್ನು ವಾಹಿನಿ ಪ್ರಾರಂಭವಾದ ಸಂದರ್ಭದಲ್ಲಿ ಕೊಡ್ತೀನಿ. ನನ್ನ ನಾನು ಈಗಲೂ ಒಬ್ಬ ಸಾಲಗಾರನಾಗಿದ್ದೇನೆ. ನನ್ನ ಮೇಲೆ ಸಾಕಷ್ಟು ಸಾಲ ಇದೆ. ಒಂದು ಸಣ್ಣ ಮನೆ ಇದೆ ಬೆಂಗಳೂರಿನಲ್ಲಿ, ಅದನ್ನು ನಾನು ಆಫೀಸ್ ಮಾಡ್ಕೊಂಡಿದ್ದೀನಿ. ನಾನು ಬಾಡಿಗೆ ಮನೇಲಿ ಇರ್ತೀನಿ. This this is the situation. ಇನ್ನು ನನ್ನ ಆಸ್ತಿಯ ಓವರಾಲ್ ಎಷ್ಟು ವಿವರ ಇದೆ ಅದನ್ನು ನಾನು ಕೊಡಬಲ್ಲೆ. ಅದರಂತೆ ನಾನು ಯಾವುದೇ ವ್ಯವಹಾರ ಮಾಡಿದ್ದೇನೆ, ಇನ್ನೊಂದು ಮಾಡಿದ ಕರ್ನಾಟಕದ ಯಾವುದೇ ರಾಜಕೀಯ ಪಕ್ಷಗಳ ಯಾವುದೇ ರಾಜಕೀಯ ನಾಯಕರ ಹತ್ರ ಕೇಳ್ಬೋದು. ನನಗೆ ಈ ಬಿ ಜೆ ಪಿ ಮಂತ್ರಿಮಂಡಲದಲ್ಲೂ ಕೂಡ ಅರ್ಧಕ್ಕಿಂತ ಮಂತ್ರಿಮಂಡಲದಲ್ಲಿ ಹೆಚ್ಚು ಜನ ನನ್ನ ಸ್ನೇಹಿತರಿದ್ದಾರೆ. You can go and ask them. ಅಥವಾ ಕಾಂಗ್ರೆಸ್ ನಾಯಕರ ಹತ್ರ ಹೋಗಿ ಕೇಳ್ಬೋದು, ಯಾರು ಬಟ್ಟೆಗೆ ದುಡ್ಡು ಕೊಟ್ಟಿದ್ದೀರಾ ಅಂತ.
ಸೊ ಕಳೆದ ಸುದ್ದಿವಾಹಿನಿ ಮುಚ್ಚುವ ಸಂದರ್ಭದಲ್ಲಿ ಆ ವಾಹಿನಿಗೆ ದುಡ್ಡು ಹಾಕಿದ ಒಬ್ಬನ ಒಬ್ಬರಿಗೆ ನಾನು ಹೇಳಿದೆ, ಏನು ರೀ ನೀವು ಹಿಂಗೆ ಮಾಡಿಬಿಟ್ರಿ, ಎಲ್ಲರನ್ನೂ ಬೀದಿ ಮೇಲೆ ಹಾಕಿದ್ರಿ, ನನ್ನನ್ನು ಬೀದಿ ಮೇಲೆ ಹಾಕಿದ್ರಲ್ಲ ಅಂದೆ. ಆಗ ಅವರು ಒಂದು ಮಾತು ಹೇಳಿದ್ರು, ನಿಮಗೆ ಬದುಕೋದೆಲ್ಲ ಗೊತ್ತಿದೆ ರೀ, ನೀವು ಯಾವತ್ತು ನೋಡಿದ್ರು ಬೀದಿಲಿದ್ದವ್ರೆ, ಸುದ್ದಿ ಟಿ ವಿ ಬರಬೇಕಾದ್ರೂ ಬರೋಕ್ಕಿಂತ ಮೊದಲು ಬೀದಿಲಿದ್ದೀರಿ, ಸುದ್ದಿ ಟಿ ವಿ ನಿಂತ ಮೇಲೂ ಬೀದಿಲಿದ್ದೀರಿ, ಸೊ ಅದೇನು ವಿಶೇಷ ಅಲ್ಲ ಅಂತ ಅಂದರು ಅವರು. ನಾನು ಇದನ್ನು ದುಃಖದಿಂದಲೋ ಬೇಸರದಿಂದಲೋ ಅಸಹಾಯಕತೆಯಿಂದ ಹೇಳ್ತಾ ಇಲ್ಲ. ನಾನು ಇಷ್ಟು ವರ್ಷಗಳ ಕಾಲ ಮಾಧ್ಯಮದಲ್ಲಿದ್ದೂ ಕೂಡ ನಾನು ಮೊದಲಿಂದ ಬೀದಿಯಲ್ಲಿದ್ದೇನೆ, ಈಗಲೂ ಬೀದಿಯಲ್ಲಿದ್ದೇನೆ ಅಂತ ರಾಜಕಾರಣಿಗಳು ಇನ್ನೊಬ್ಬರು ಮಾತನಾಡೋದು ನನಗೆ ಸಂತತ ಸಂತೋಷದಾಯಕವಾದ್ದು. ಅದು ಸರ್ಟಿಫಿಕೇಟ್ ಅಂತ I will take that. ಅದನ್ನು ನಾನು ನನಗೆ ಕೊಟ್ಟಿರುವಂಥ ಪ್ರಮಾಣ ಪತ್ರ ಅಂತ. ಈ ಯಾವುದೇ ರಾಜಕಾರಣಿ ಕೇಳಿದರೆ ಬಟ್ಟ ಸಿನಿಕ ಅನ್ಬೋದು, ಕೆಲವರು ಕಮ್ಯುನಿಸ್ಟ್ ಅನ್ಬೋದು, ಸೊ ಬಿ ಜೆ ಪಿ ವಿರೋಧಿ ಅನ್ಬೋದು, ಸಂಘ ಪರಿವಾರದ ವಿರೋಧಿ ಅನ್ಬೋದು. ಆದರೆ ಯಾರು ಕೂಡ ಬಟ್ಟ ಒಂದು ಪೈಸಾ ತಗೊಂಡಿದ್ದಾನೆ, ವ್ಯವಹಾರ ಮಾಡಿದ್ದಾನೆ, ನೋ ಬಡಿ ಸೇಸ್. ಬಟ್ಟ ಟ್ರಾನ್ಸ್ಫರ್ ಮಾಡಿಸಿದ್ದಾನೆ, ಯಾವನೂ ಹೇಳೋಕ್ಕಾಗಲ್ಲ. ಬಟ್ಟ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಿದ್ದಾನೆ ಮಾಧ್ಯಮದಲ್ಲಿದ್ದು, ಯಾರೂ ಮಾತಾಡೋಕ್ಕಾಗಲ್ಲ. ಬಟ್ನ ಆಸ್ತಿ ಇಷ್ಟಿದೆ, ಯಾರೂ ಮಾತಾಡೋಕ್ಕಾಗಲ್ಲ. ಯಾಕಂದರೆ ನನ್ನದೇನಿದೆ ಅದೆಲ್ಲವೂ ಪ್ರತಿ ಪ್ರತಿ ಒಂದು ಕೂಡ ನಾನು ಲೆಕ್ಕ ಇಟ್ಟಿರುವವನು. ಸುದ್ದಿ ಟಿ ವಿ ಮುಚ್ಚುವ ಸಂದರ್ಭದಲ್ಲಿ ನಮ್ಮ ಸ್ನೇಹಿತರೆಲ್ಲ ನನ್ನ ಮೇಲಿದೆ ಮಾಡಿದ ಟೀಕೆಯನ್ನು ನೋಡಿ ನಕ್ಕವನು ನಾನು. ಯಾಕೆಂದರೆ ನನಗೆ ನಾನೇನು ಅಂತ ಗೊತ್ತಿದೆ. ಆದ್ದರಿಂದ ನನಗೆ ಬೇರೆಯವರ ಸರ್ಟಿಫಿಕೇಟ್ ಅಗತ್ಯ ಏನೂ ಇಲ್ಲ. ಬೇರೆಯವ್ರ ಸರ್ಟಿಫಿಕೇಟ್ ಸಲುವಾಗಿ ನಾನು ಕೆಲಸ ಮಾಡಲ್ಲ. ನಾನು ನನ್ನ ಆತ್ಮತೃಪ್ತಿಗಾಗಿ ಕೆಲಸ ಮಾಡ್ತೀನಿ. ನಾನು ಈ ಸಮಾಜದ ಯಾವ ಕನಸನ್ನು ಕಂಡಿದ್ದೇನೋ ಆ ಕನಸು ಈಡೇರೋದಕ್ಕೆ ನನ್ನಿಂದ ಏನಾದರೂ ಅಳಿಲು ಸೇವೆ ಸಾಧ್ಯವ ಅನ್ನೋದಕ್ಕೆ ನಾನು ಮಾಡ್ತಾ ಇರೋದು. ಆದ್ದರಿಂದ ಈಗ ಇದು ಜನರ ವಾಹಿನಿಯನ್ನು ಕಟ್ತಾ ಇದ್ದೀನಿ ನಾನು. ಯಾಕೆಂದರೆ ನಾವು ಜನರಿಗೆ ಬದ್ಧರಾಗಿರಬೇಕ ಹೊರತು ಇನ್ಯಾರಿಗೂ ಅಲ್ಲ. ಮಹಾನ್ ಆಡಂಬರದಿಂದ ಈ ಬಾರಿ ನಾನು ವಾಹಿನಿಯನ್ನು ಮಾಡಲಾರೆ. ಸಾಮಾನ್ಯರಲ್ಲಿ ಸಾಮಾನ್ಯನಂತೆ ಇದ್ದು ನಾವು ಈ ವಾಹಿನಿಯನ್ನು ಕಟ್ಟಬೇಕು ಅಂತ. ಸೊ ಬಹುತೇಕ ಹಲವು ಸ್ನೇಹಿತರು ನನಗೆ ಅಶ್ಯೂರೆನ್ಸ್ ಕೊಟ್ಟಿದ್ದಾರೆ, ಎಸ್ ನಮ್ಮ ಕೈಲಾದದ್ದನ್ನು ಕೊಡ್ತೀವಿ, ಮಾಡಿ, ನೀವು ನೀವು ಬೇಕು ಅಂತ. ನಾನು ಬೇಕು ಅಂತ ಹೇಳುವುದಿದೆಯಲ್ಲ, ಅದಕ್ಕಿಂತ ದೊಡ್ಡ ಸಂತೋಷ ಇನ್ಯಾವುದಿದೆ ಹೇಳಿ. ಈ ಮಾಧ್ಯಮಕ್ಕೆ ನೀವು ಬೇಕು, ಈ ಸಮಾಜಕ್ಕೆ ನೀವು ಬೇಕು, ನೀವು ಇರಬೇಕು ಅನ್ನೋದಿದೆಯಲ್ಲ, ಅದು ಅತಿಯಾದ ಖುಷಿಯನ್ನು ಕೊಡೋದು. ಅದು ಈಗಿರುವುದಕ್ಕಿಂತ ನೂರು ಪಟ್ಟು ಹೆಚ್ಚು ಉತ್ಸಾಹವನ್ನು ಕೊಡುತ್ತಾ ಹೋಗುತ್ತೆ ಅದು. ಎಸ್ ಅಂತ. ಮತ್ತು ಜನ ನನ್ನ ನಿಲುಮೆಯನ್ನು ಎಪ್ರಿಸಿಯೇಟ್ ಮಾಡೋಂಥ ಭಾಳ ಜನ ಒಬ್ಬರು ಯಾರೋ ಹಾಕಿದ್ರು, ಏನ್ರಿ ನೀವು ಬೇರೆ ಮಾಧ್ಯಮಗಳನ್ನೆಲ್ಲ ಬೈಕೊಂಡು ನೀವೇನು ಮಾಡ್ತೀರಿ, ಮೋದಿಯನ್ನು ಮತ್ತು ಬೇರೆ ಮಾಧ್ಯಮಗಳನ್ನ ಬೈದ್ಬಿಟ್ಟು ನೀವೇನು ಸಾಧನೆ ಮಾಡ್ತೀರಿ, ಮುಳುಗಿ ಹೋಗ್ತೀರಿ ಅಂತ. ಜಗತ್ತಿನಲ್ಲಿ ಯಾವುದೂ ಶಾಶ್ವತ ಅಲ್ಲ. ನಾನು ಮುಳುಗಿ ಹೋಗ್ತೀನಿ ಅಂತ ಹೇಳಿದ ನೀವು ಶಾಶ್ವತ ಅಲ್ಲ, ನೀವು ಒಂದಿನ ಈ ಜಗತ್ತಿನಿಂದ ಹೋಗಬೇಕು. ಯಾರ್ಯಾರೋ ಕಟ್ಟಿದ ಸಂಸ್ಥೆಗಳು ಇರಬಹುದು, ಮುಚ್ಚಿ ಹೋಗ್ಬೋದು, ಯಾವುದು ಶಾಶ್ವತ ಅಲ್ಲ. ಆದರೆ ನಾವು ಇರುವ ಸಂದರ್ಭದಲ್ಲಿ ಮೂಡಿಸುವ ಮೂಡಿಸಿರುವ ಹೆಜ್ಜೆಯ ಗುರುತುಗಳೇನಿರ್ತವೆ ಅದು ಬಹಳ ಮುಖ್ಯವಾದ್ದು. ನಾವು ಯಾರ ಪರವಾಗಿದ್ದೀವಿ, ಯಾರ ಪರವಾಗಿಲ್ಲ ಅಂತ. ನಾನು ಬೇರೆ ಮಾಧ್ಯಮಗಳನ್ನು ಟೀಕೆ ಮಾಡ್ತಾ ಇದ್ದರೆ ದುಃಖದಿಂದ, ನೋವಿನಿಂದ, ಅಸಹಾಯಕತೆಯಿಂದ, ಈ ಮಾಧ್ಯಮದ ಭಾಗ ನಾನಾಗಿದ್ದೀನಲ್ಲ ಅನ್ನೋದ್ರಿಂದ ನಾನು ಮಾತಾಡ್ತೀನಿ. ಯಾಕಂದರೆ ಇವತ್ತಿನ ಮಾಧ್ಯಮ ಆ ಸ್ಥಿತಿಗೆ ಬಂದಿದೆ ಅಂತ, ಇದಕ್ಕಿಂತ ಭಿನ್ನವಾದ ನಾನು ಮಾಡ್ತೀನಿ ಅನ್ನುವ ಕಾರಣಕ್ಕೆ ದುಃಖ ಬೇಸರದ ನಡುವೆ ಕೂಡ ಈಗಿರುವ ವಾಹಿನಿಗಳ ಕತೆ ಏನು ಅಂತ ಹೇಳಬೇಕು ನಾನು. ಅವರು ಯಾರ ಪರವಾಗಿದ್ದಾರೆ ಅನ್ನೋದನ್ನು ಹೇಳಬೇಕು, ಅವರಿಗೆ ಎಲ್ಲಿಂದ ಹಣ ಬರುತ್ತೆ ಅನ್ನೋದನ್ನು ಹೇಳಬೇಕು. ನಾನು ಅವರ ದಾರಿಯಲ್ಲಿ ಹೋಗಲ್ಲಪ್ಪ, ನಾನು ಬೇರೆ ದಾರಿಯಲ್ಲಿ ಹೋಗ್ತಿದ್ದೀನಿ ಅಂತ ಹೇಳುವಾಗ ಬೇ ಈಗಿರುವ ದಾರಿಗಳನ್ನು ನಾನು ನಿಮ್ಗೆ ಹೇಳಲೇಬೇಕಲ್ವಾ ಅಲ್ವಾ? ಈಗಿರುವ ವಾಹಿನಿಗಳು ಹೀಗಿವೆ, ಇದಕ್ಕೆ ಭಿನ್ನವಾದ ವಾಹಿನಿಯನ್ನು ನಾನು ಮಾಡ್ತಾ ಇದ್ದೀನಿ ಅಂತ ಹೇಳುವಾಗ ಅದನ್ನು ನಾನು ಪ್ರೀತಿಯಿಂದ ಮಾತನಾಡೋದೆ. ಬಹುತೇಕ ವಾಹಿನಿಗಳಲ್ಲಿ ಇರುವವರು ನನ್ನ ಸ್ನೇಹಿತರು, ನನ್ನ ಜೊತೆ ಕೆಲಸ ಮಾಡಿದವರು. ನಮ್ಮ ತಾತ್ವಿಕ ಭಿನ್ನಾಭಿಪ್ರಾಯ ಭಿನ್ನಾಭಿಪ್ರಾಯಗಳಿವೆ, ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳಿವೆ, ವೈಯಕ್ತಿಕ ದ್ವೇಷ ಇಲ್ಲ ನನಗೆ, ಯಾರ ಮೇಲೂ ಇಲ್ಲ. ನಾನು ಬಂದು ಪ್ರತಿದಿನ ಬಂದು ನನ್ನನ್ನು ಫೇಸ್ಬುಕ್ನಲ್ಲಿ ಬೈಯುವವ್ರ ಮೇಲೂ ಕೂಡ ನನಗೆ ಸಿಟ್ಟಿಲ್ಲ, ನಾನು ಯಾರ ಮೇಲೂ ಸಿಟ್ಟು ಮಾಡಲಾರೆ. ನನಗೊಂದು ಸಲ ಬೇಸರ ಆಗುತ್ತೆ, ಇವು ಯಾವ ಸ್ಥಿತಿಗೆ ಬಂದುಬಿಟ್ಟಿದ್ದಾರೆ, ಈ ಜಗತ್ತು ಯಾವ ಸ್ಥಿತಿಗೆ ಬಂದಿದೆ, ಸಮಾಜ ಯಾವ ಸ್ಥಿತಿಗೆ ಬಂದಿದೆ, ಈ ಸಮಾಜದಲ್ಲಿ ಯಾವುದು ಮುಖ್ಯ ಆಗ್ತಾ ಇದೆ ಅಲ್ವಾ? ಸೊ ಇಂಥ ಒಂದು ಸ್ಥಿತಿಯಲ್ಲಿ ವಿಷಾದ ಭಾವದಿಂದ ನಾನು ಮಾತಾಡ್ತೇನೆ. ಮತ್ತು ಬೇರೆಯವರು ಈ ರೀತಿ ಬೈಯುವವರು ಏನಿರ್ತಾರೆ ಅವ್ರ ಬಗ್ಗೆ ನನಗೊಂದು ಪಾಪ ಅನಿಸುತ್ತೆ. ವೈಯಕ್ತಿಕವಾಗಿ ಬೈಯುವವರು, ಇನ್ನೊಂದು ಮಾಡುವವ್ರ ಬಗ್ಗೆ ನನಗೊಂದು ಸಂತಾಪ ಭಾವ ಇದೆ, ಒಂದು ಬೇಸರ ಇದೆ. ಹೀಗಾಗಿದೆಯಲ್ಲ ಸಮಾಜ, ಇವ್ರು ಹೀಗಾಗಿದಾರಲ್ಲ, ಇವ್ರಿಗೆ ಅರ್ಥ ಆಗಲ್ವಲ್ಲ. ಪ್ರಭುತ್ವವನ್ನು ಪ್ರಶ್ನಿಸುವ ಮಾಧ್ಯಮ ಇವತ್ತು ಪ್ರಭುತ್ವವನ್ನು ಪ್ರಶ್ನಿಸದೆ ಪ್ರಭುತ್ವದ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದೆಯಲ್ಲ ಅಂತ ದುಃಖಪಟ್ಟು ನಾನು ಮಾತನಾಡುವಂಥದ್ದು. ನಾನು ಬಿ ಜೆ ಪಿಯನ್ನು ಟೀಕೆ ಮಾಡಿದೆ ಅನ್ನೋ ಕಾರಣಕ್ಕೆ ನಾನು ಕಾಂಗ್ರೆಸ್ಸು ಜೆ ಡಿ ಎಸ್ ಪರ ಅಂತ ಅರ್ಥ ಅಲ್ಲ. ಈಗ ಅಧಿಕಾರದಲ್ಲಿ ಇರುವಂತಹದ್ದು ಬಿ ಜೆ ಪಿ. ಅಧಿಕಾರದಲ್ಲಿರುವ ಪಕ್ಷವನ್ನು ಟೀಕಿಸಬೇಕಾದ್ದು ಪತ್ರಿಕೋದ್ಯಮದ ಮೂಲಭೂತವಾದ ಕರ್ತವ್ಯ ನಮ್ಮದು. ನಾವು ಪ್ರತಿಪಕ್ಷವಾಗಿ ಕೆಲಸ ಮಾಡಬೇಕು. ಆ ಕಾರಣಕ್ಕೆ ಅವರನ್ನು ಟೀಕೆ ಮಾಡೋದು. ಅದರ ಜೊತೆಗೆ ಈ ಕೋಮುವಾದಿ ಎಜೆಂಡಾವನ್ನು ನಾವು ಟೀಕೆ ಮಾಡಲೇಬೇಕಾಗಿದೆ. ಯಾಕಂದರೆ ನಾವು ಕಂಡ ಭಾರತ, ಗಾಂಧಿ ಕಂಡ ಭಾರತ, ಅಂಬೇಡ್ಕರ್ ಕಂಡ ಭಾರತ, ಬಸವಣ್ಣ ಕಂಡ ಭಾರತ ನಮಗೆ ಬೇಕಾಗಿದೆ.
ಬರ ಬಸವಣ್ಣ ಯಾವ ರೀತಿಯ ಸಮಾಜವನ್ನು ಬಯಸಿದ್ದ ಆ ಸಮಾಜ ನಮಗೆ ಬೇಕು. ಗಾಂಧಿ ಹೇಳಿದಂಥ ಗ್ರಾಮ ಸ್ವರಾಜ್ಯದಂಥ ಕನಸಿನ ಒಂದು ಭಾರತ ಬೇಕು. ಬಸವಣ್ಣನ ನಂತರ, ಇದರ ನಂತರ ಬುದ್ಧ, ಅವನು ನಮಗೆ ಆಧ್ಯಾತ್ಮಿಕ ಮಾರ್ಗದರ್ಶಿ ಬುದ್ಧ. ಹಾಗೆಯೇ ಅಂಬೇಡ್ಕರ್ ಕಂಡ ಸಮಾನತೆಯ ಒಂದು ಸಮಾಜ ಇದೆಯಲ್ಲ, ಎಂಥ ಬ್ಯೂಟಿಫುಲ್ ಅಂತ, ಅಂಥ ಸಮಾಜ ಬೇಕು. ಅಂಥ ಸಮಾಜವನ್ನು ಕಟ್ಟಿ ಮುಗೋದಕ್ಕೆ ಏನಾದರೂ ಮಾಡೋದಕ್ಕೆ ಸಾಧ್ಯನಾ ಅಂತ ನಾನು ಹೊರಟಿದ್ದೆ ಅಷ್ಟೇ. ಇದರಿಂದ ನನಗಾಗಬೇಕಾದ್ದ ಏನೂ ಇಲ್ಲ. ಇದರಿಂದ ಮಹಾನ್ ಸಾಧನೆ ಮಾಡಬೇಕು. ಆದರೆ ನನ್ನ ಕರ್ತವ್ಯ ಇದೆ, ಒಂದು ವಿಭಿನ್ನವಾದದ್ದನ್ನು ಕಟ್ಟಬೇಕು ಅಂತ. ಕಟ್ತಾನೆ ಇರಬೇಕು, ಕಟ್ತಾನೆ ಇರಬೇಕು. ನಾವು ಕಟ್ಟಿದ್ದು ಬಿದ್ದೋಗುತ್ತೆ, I know that. ಹಲವು ಕನಸುಗಳೊಂದಿಗೆ ಕಟ್ತಿರ್ತೀವಿ, ಆ ಕನಸು ಉಳಿಯಲ್ಲ. ಇವತ್ತು ನನ್ನ ಸ್ನೇಹಿತರೊಬ್ಬರು ಒಂದು ಫೇಸ್ಬುಕ್ನಲ್ಲಿ ಮೆಸೇಜ್ ಹಾಕಿದರು, ನನ್ನ ಕಲೀಗ್ ಆಗಿದ್ದವರು. ನಾನು ಅವರು ಕೆಲಸ ಮಾಡಿದಂಥ ಒಂದು ವಾಹಿನಿಯ ವಿಚಾರವನ್ನು ಹೇಳಿ, ಸುವರ್ಣ ನ್ಯೂಸ್ ಹೇಳಿ, ನೀವು ಕಟ್ಟಿದ ವಾಹಿನಿ ಇವತ್ತು ಯಾವ ಸ್ಥಿತಿಗೆ ಬಂದರು ಅಂತ ಅಂದರು. ಎಸ್, ಕಟ್ಟಿದ್ದೇವೆ, ಎದ್ದು ಬಂದಿದ್ದೇನೆ. ಒಂದು ಹಂತದಲ್ಲಿ ಕಟ್ತೀವಿ, ಎದ್ದೋಗ್ತೀವಿ, ಎಲ್ಲರೂ ಎದ್ದು ಈ ಜಗತ್ತಿನಿಂದನೇ ಬಿಟ್ಟು ಹೋಗ್ಬೇಕು ನಾವು. ಯಾವುದೋ ಒಂದು ಸಂಸ್ಥೆಯಿಂದ ಎದ್ದು ಬರೋದಿದೆಯಲ್ಲ ಮುಖ್ಯ ಅಲ್ಲ. ಆದರೆ ಅಂಥವ್ರು ರಿಕಗ್ನೈಸ್ ಮಾಡ್ತಾರಲ್ಲ, ಯಾವ ಸ್ಥಿತಿಯಲ್ಲಿ ನಾವು ಆ ಸುವರ್ಣ ನ್ಯೂಸನ್ನು ಕಟ್ಟಿದ್ವಿ, ಅದಕ್ಕೊಂದು ಯಾವ ರೀತಿ ಒಂದು ಫೌಂಡೇಶನ್ ಹಾಕೋದಕ್ಕೆ ಟ್ರೈ ಮಾಡಿದರೆ ಇವತ್ತು ಏನಾಗಿದೆ ಅಂತ ಕಂಪ್ಯಾರಿಸನ್ ಮಾಡ್ತಾರೆ. ಹಾಗೆ ಹಲವು channel ಗಳ ಬಗ್ಗೆ ಹೇಳೋದು. ಹಾಗಂತ ನಾವು ಕಟ್ಟುವುದನ್ನು ನಿಲ್ಲಿಸೋದಕ್ಕೆ ಸಾಧ್ಯ ಇಲ್ಲ, ನಿಲ್ಲಿಸಕೂಡದು. ಆದ್ದರಿಂದ ನಾವು ಕಟ್ತಾ ಹೋಗಬೇಕು, ನಮ್ಮ ಕರ್ತವ್ಯವನ್ನು ನಮಗನಿಸಿದ್ದನ್ನು ಮಾಡ್ತಾ ಹೋಗಬೇಕು. ನಾನು ಮಾಡ್ತಾ ಹೋಗ್ತಿದ್ದೀನಿ ಅಷ್ಟೇ. ಆದ್ದರಿಂದ ನಿಮ್ಮೆಲ್ಲರ ಸಹಾಯದಿಂದ ನಾನು ಈ ವಾಹಿನಿಯನ್ನು ಕಟ್ತಾ ಇದ್ದೀನಿ. ಸೊ ಆದ್ದರಿಂದ ಯಾರೋ ನೀವು ಕೇಳ್ತಿದ್ದೀರಲ್ವ, ಬಟ್ನಿಗೆ ದುಡ್ಡು ಹಾಕೋರು ಯಾರು, ಇಟ್ಲಿ ದುಡ್ಡ, ಕಾಂಗ್ರೆಸ್ ದುಡ್ಡ, ಕಾಂಗ್ರೆಸ್ ನಾಯಕರ ದುಡ್ಡ, ಇನ್ನೊಂದಲ್ಲ. ನಾನು ಯಾರ ಹತ್ತಿರ ದುಡ್ಡು ತೆಗೆದುಕೊಂಡರೂ ಒಂದೊಂದು ಪೈಸೆ ಲೆಕ್ಕವನ್ನು ನಿಮಗೆ ಕೊಡ್ತೇನೆ. ನಾನು ಟ್ರಸ್ಟಿ ಮಾತ್ರ ಇದಕ್ಕೆ. ನಾನು ಒಂದು ರೀತಿಯಲ್ಲಿ ಸಾರ್ವಜನಿಕರ ಹಣವನ್ನು ಕಾಪಾಡಿ ಅದರ ಮೂಲಕ ಸತ್ಯವನ್ನು ಹೇಳೋದಕ್ಕೆ ಯತ್ನ ಮಾಡುವ ಉದ್ದೇಶ ನನ್ನದು. ಅದನ್ನು ನಾನು ಮಾಡ್ತೀನಿ ಮತ್ತು ಪೈಸೆ ಪೈಸೆ ಲೆಕ್ಕ ಇಡ್ತೀನಿ. ಯಾರು ನನಗೆ ವಾಹಿನಿ ಕಟ್ಟುವುದಕ್ಕೆ ದುಡ್ಡು ಕೊಟ್ಟಿದ್ದಾರೆ ಅನ್ನೋದನ್ನು ಕೂಡ ತಮ್ಮ ಮುಂದೆ ಇಡ್ತೀನಿ. ಆವಾಗ ತಾವು ತೀರ್ಮಾನ ಮಾಡಿ ಯಾವುದು ಅಂತ. ಅದ್ರ ಜೊತೆಗೆ ಇನ್ನೊಂದು ಸಲಹೆ ಕೊಡ್ತೀನಿ. ಈ ರೀತಿ ಟೀಕೆ ಮಾಡೋರಿದ್ದಾರಲ್ಲ, ಈಗಿರುವ ವಾಹಿನಿಗಳಿಗೆ ಯಾರ್ಯಾರು ದುಡ್ಡು ಹಾಕಿದ್ದಾರೆ ಅನ್ನೋದನ್ನು ಕೂಡ ಪತ್ತೆ ಮಾಡಿ ತಿಳಿದುಕೊಳ್ಳಿ, ಕೇಳಿ ಅವ್ರ ಹತ್ರ, ನಿಮಗೆ ಯಾರ್ಯಾರೇ ದುಡ್ಡು ಹಾಕಿದ್ದಾರೆ, ಯಾರು ದುಡ್ಡು ಹಾಕಿದ್ದಾರೆ, ಹೇಗೆ ಅಂತ ಅವರು ಉತ್ತರ ಕೊಡಲಿ ಅಲ್ವಾ. ಅದನ್ನು ಮಾಡ್ತಿರ್ತಾರೆ. ಬರೀ ಶಶಿಧರನ್ ಭಟ್ ಮಾತ್ರ ಗಲ್ಲಿಗೇರಿಸ್ತಾ ನಿನಗೆ ದುಡ್ಡು ಕೊಡೋರು ಯಾರು ಉಗಿತೀರಲ್ವಾ ನೀವೆಲ್ಲ. ನಿಮಗೆ ಕೇಳ್ತೀನಿ, ಈಗಿರುವ ವಾಹಿನಿಗಳೇನಿವೆ ಅದಕ್ಕೆ ಯಾವ್ಯಾವ ವಾಹಿನಿಗೆ ಎಲ್ಲಿಂದ ದುಡ್ಡು ಬಂದಿದೆ, ಅದರ ಮಾಲೀಕರು ಯಾರು, ಉಳಿದವರು ಯಾವ್ಯಾವ ದುಡ್ಡು ಹಾಕಿ ಕೇಳ್ತೀರಲ್ವಾ? Okay fine. ಇದು ಇವತ್ತಿನ ಭಾನುವಾರದ ಜೊತೆ ತಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ಹೀಗೆ ಮಾತಾಡ್ತಾ ಇರ್ತೀನಿ. ನಮ್ಮ ವಾಹಿನಿ ಬರುವವರೆಗೆ ತಮ್ಮ ಜೊತೆ ಹೀಗೆ ಮಾತಾಡ್ತಾ ಇರ್ತೀನಿ. ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.